ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಎರಡರಿಂದಲೂ ಚೆನ್ನಾಗಿದ್ದೀರಾ? ಅಥವಾ ದೈಹಿಕವಾಗಿ ಚೆನ್ನಾಗಿದ್ದು ಮಾನಸಿಕವಾಗಿ ನೊಂದಿದ್ದೀರಾ? ಅದನ್ನು ಯಾರಿಗೂ ಹೇಳದೇ ಇರೋವಂತಹ ಪರಿಸ್ಥಿತಿ ಇದೆಯಾ? ಇನ್ನು ಮಾನಸಿಕವಾಗಿ ಚೆನ್ನಾಗಿದ್ದು ದೈಹಿಕವಾಗಿ ನೊಂದಿದ್ದೀರಾ? ಹೀಗೆ ಪ್ರತಿಯೊಬ್ಬರೂ ಒಂದಲ್ಲ ಒಂದು ರೀತಿಯಲ್ಲಿ ನೊಂದಿರ್ತಾರೆ. ಹಾಗಂತ ನಮ್ಮನ್ನು ನಾವು ಸಾಯಿಸ್ಕೊಂಡು ಜೀವನ ಮಾಡಬಾರ್ದು ಅಲ್ವಾ? ನಮ್ಮ ಮನಸ್ಸಿನಲ್ಲಿರೋ ನೆಗೆಟಿವಿಟಿನ ತೆಗೆಯೋಣ, ಅದರಿಂದ ನಮ್ಮ ಮನಸ್ಸು ಖಂಡಿತ ನಿರಾಳ ಆಗತ್ತೆ. ಸ್ವಚ್ಛತೆ ಸ್ವಚ್ಛತೆ ಮನೇನ ಪರಿಸರನ ನೀಟಾಗಿ ಇಟ್ಕೊಳ್ಳೋ ನಾವು ಮನಸ್ಸಿನ ಮೇಲೆ ಸ್ವಲ್ಪ ಸ್ವಲ್ಪ ಸ್ವಚ್ಛವಾಗಿ ಇಟ್ಕೊಳ್ಳೋಕ್ಕೆ ಆಸಕ್ತಿ ತೋರಿದರೆ ಮನಸ್ಸು ತುಂಬ ಖುಷಿ ಇರ್ತಿತ್ತು, ಮನಸ್ಸು ಹಗುರ ಅನ್ನಿಸ್ತಿತ್ತು ಅಲ್ವಾ? ನಮ್ಮ ಆರೋಗ್ಯ ನಮ್ಮ ಮನಸ್ಸಿನ ಮೇಲೆ ಅವಲಂಬನೆ ಆಗಿರುತ್ತಂತೆ. ಯಾಕೆ ಅಂದರೆ ಕೆಟ್ಟ ವಿಚಾರಗಳಿಂದ ಮನಸ್ಸು ಕಲ್ಮಶ ಆಗಿದ್ದಾಗ ಆರೋಗ್ಯ ಹದಗೆಡೋದು ಸಹಜ. ಹಾಗಾದರೆ ಯೋಚನೆ ಮಾಡಬಾರ್ದಾ? ಖಂಡಿತ ಮಾಡ್ಬೋದು. ಯಾವ ರೀತಿ? ನೆಗೆಟಿವಿಟಿ ತುಂಬಿರೋ ಜನಗಳಿಂದ ದೂರ ಇರೋ ಬಗ್ಗೆ, ಹಾಗೆ ಕೆಟ್ಟ ಮನಸ್ಸನ್ನು ಹೊಂದಿರೋ ಆ ಕೆಟ್ಟ ಗುಂಪಿಂದ ಹೊರಗೆ ಬರೋ ಬಗ್ಗೆ ಈ ಒಂದು ಅಂಶ ತುಂಬಾ ಮುಖ್ಯವಾದದ್ದು. ಹಾಗೆ ಹೊಂದ್ಕೊಳ್ಳೋ ಮನೋಭಾವನೆನ ಬೆಳೆಸ್ಕೋಬೇಕು. ಹೊಂದಿಕೆ ಅನ್ನೋದು ಜೀವನಕ್ಕೆ ಬೇಕಿರೋ ಅಡಿಪಾಯ. ಆರ್ಗ್ಯುಮೆಂಟ್ಸ್ ಮಾಡಿದಷ್ಟು ನಮ್ಮನ್ನು ಕುಗ್ಗಿಸ್ತಾ ಹೋಗುತ್ತೆ. ಎಲ್ಲವನ್ನ ಲೈಟಾಗಿ ತಗೊಳ್ಳೋದನ್ನ ಕಲ್ತ್ಕೋಬೇಕಾಗತ್ತೆ. ಯಾವ ರೀತಿ ಅಂದರೆ ನಮಗೆ ಇಷ್ಟ ಆಗದೆ ಇರೋದನ್ನ ಇಗ್ನೋರ್ ಮಾಡೋದು ಅಂತ ಕೂಡ ಹೇಳ್ಬೋದು. ಅಗಿದಷ್ಟು ಆಳ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಹಾಗೆ ಕೋಪದಲ್ಲಿ ಮಾತಾಡೋ ಮಾತು ಮಾತೇ ಅಲ್ಲ. ನಾವು ಕೋಪದಲ್ಲಿ ಏನು ಬೇಕಾದರೂ ಮಾತಾಡೋ ಚಾನ್ಸ್ ಇರುತ್ತೆ. ಆದ್ದರಿಂದ ಕೋಪದಲ್ಲಿ ಯಾವ ಕಾರಣಕ್ಕೂ ಯಾರ ಹತ್ರನೂ ಮಾತಾಡಬಾರ್ದು. ಕೋಪದಲ್ಲಿ ಮೂಗು ಕುಯ್ಕೊಂಡ್ರೆ ಮತ್ತೆ ಬರುತ್ತಾ? ಈ ಮಾತು ಎಷ್ಟು ನಿಜ ಅಲ್ವಾ? ಕೋಪ ಅನ್ನೋದು ಮನೆನ ಸುಟ್ಬಿಡುತ್ತೆ. ಆದ್ದರಿಂದ ಕೋಪ ಬಂದಾಗ ಯಾರ ಹತ್ರನೂ ಮಾತಾಡಬಾರ್ದು. ಒಂದು ಹತ್ತು ನಿಮಿಷ ಕೂತು ಸಮಾಧಾನವಾಗಿ ಯೋಚನೆ ಮಾಡಬೇಕು, ಯಾವ್ದು ಸರಿ ಯಾವುದು ತಪ್ಪು ಅಂತ. ಇಲ್ಲ ಅಂದರೆ ಆ ಕ್ಷಣದಲ್ಲಿ ಮಾತಾಡೋ ಮಾತು ಬೇರೆಯವ್ರಿಗೂ ಹರ್ಟ್ ಮಾಡೋ ಜೊತೆಗೆ ನಮ್ಮನ್ನು ನಾವು ಹರ್ಟ್ ಮಾಡ್ಕೋತೀವಿ. ಆದ್ದರಿಂದ ನಮ್ಮ ಮನಸ್ಸು ಕೊರಗ್ದಂಗಾಗತ್ತೆ. ಈ ಸಣ್ಣ ಸಣ್ಣ ತಪ್ಪನ್ನು ಸರಿ ಮಾಡಿಕೊಂಡ್ರೆ ಆಗೋ ದೊಡ್ಡ ಅನಾಹುತನ ತಪ್ಪಿಸ್ದಂಗಾಗತ್ತೆ. ಮನುಷ್ಯಂಗೆ ಎಷ್ಟೇ ದುಡ್ಡಿದ್ರೂ ಕೊರಗ್ತಾ ಇರ್ತಾನೆ, ಇನ್ನೊಬ್ಬರ ಏಳಿಗೆ ನೋಡಿ ದುಃಖ ಪಡ್ತಾ ಇರ್ತಾನೆ. ತನ್ನ ಹತ್ರ ಇರೋ ಐಶ್ವರ್ಯದಲ್ಲಿ ನೆಮ್ಮದಿ ಕಾಣದೆ ಇನ್ನೊಬ್ಬರ ಐಶ್ವರ್ಯ ನೋಡಿ ಹೊಟ್ಟೆ ಉರ್ಕೊಂಡ್ರೆ ನಮ್ಮ ಐಶ್ವರ್ಯ ಏನಾದರೂ ಜಾಸ್ತಿ ಆಗುತ್ತಾ? ಇಲ್ಲ. ನಮ್ಮ ಹತ್ರ ಇರೋದನ್ನೇ ಸಂತೋಷದಿಂದ ಅನುಭವಿಸ್ಬೇಕು. ಆಗಲೇ ಮನಸ್ಸಿಗೆ ನಿರಾಳ ಅನ್ಸೋದು. ಆಸೆ ಪಡಬೇಕು ನಿಜ, ಆದರೆ ಆಸೆ ಯಾವಾಗ ಅತಿ ಆಸೆ ಆಗುತ್ತೋ ಆಗ ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರೋ ರೀತಿ ಮಾಡಿಬಿಡತ್ತೆ. ಇನ್ನೂ ಕೆಲವರು ಯಾರೋ ಏನೋ ಹೇಳಿದ್ರು ಅಂತ ಮನಸ್ಸಿಗೆ ತುಂಬ ನೊಂದ್ಕೊಂಡು ದಿನ ಅಳ್ತಾ ಇರ್ತಾರೆ.
ನೀನು ಅಳ್ತಾ ಇದೆಯಾ ಅಂದರೆ ನೀನು ವೀಕ್ ಅಂತ ಅರ್ಥ ಅಲ್ಲ, ಕೊನೆವರೆಗೂ ಧೈರ್ಯವಾಗಿ ಎದುರಿಸೋ ಶಕ್ತಿ ನಿನಗೆ ಬೇಕು ಅಂತ ಅರ್ಥ. ಕೆಲವೊಂದು ಸರಿ ಪರೀಕ್ಷೆಗಳು ಎದುರಾಗ್ತಾ ಇರುತ್ತೆ, ಅದನ್ನು ಎದುರಿಸೋ ಶಕ್ತಿ ನಿಂದಾದರೆ ಗೆಲುವು ಖಂಡಿತ ನಿಂದೆ. ಮನುಷ್ಯನಿಗೆ ಧೈರ್ಯ ತುಂಬ ಮುಖ್ಯ. ನಿನ್ನ ಕೈಯಲ್ಲಿ ಆಗಲ್ಲ ಅಂತ ಕೂತ್ರೆ ಖಂಡಿತ ನಾವೇನನ್ನೂ ಸಾಧಿಸೋಕ್ಕಾಗಲ್ಲ. I will do it ಅಂತ ಮುನ್ನುಗ್ದಾಗಲೇ ಜೀವನ ಚೆನ್ನಾಗಿರುತ್ತೆ. ಹೀಯಾಳ್ಸೋರ್ ಮುಂದೆ ತಲೆ ಎತ್ತಿ ನಡೀತಿದ್ದೀವಿ ಅಂದರೆ ಅದೇ ನಿಜವಾದ ಗೆಲುವು. ಮನಸ್ಸಿನಲ್ಲಿರೋ ಕೆಟ್ಟ ವಿಚಾರನ ಡಸ್ಟ್ಬಿನ್ನಲ್ಲಿ ಬಿಸಾಕಬೇಕು. ನಮ್ಮನ್ನು ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ನೆಗೆಟಿವ್ ವೈಬ್ಸ್ನಿಂದ ದೂರ ಇದ್ದು ಕೆಲವೊಂದು ಯೋಗ, ಧ್ಯಾನ ಇಂಥದನ್ನೆಲ್ಲ ಮಾಡೋದ್ರಿಂದ ಪಾಸಿಟಿವ್ ವೈಬ್ಸ್ ನಮ್ಮದಾಗತ್ತೆ. ಇದರಿಂದ ನಮ್ಮ ಸುತ್ತಮುತ್ತಲಿರೋರ್ಗೂ ಮಾದರಿಯಾಗತ್ತೆ. ಒಳ್ಳೆ ವಿಚಾರನ ಯಾವಾಗಲೂ ಮಾತಾಡ್ತಾ ಇರಿ, ಒಳ್ಳೆ ಆಲೋಚನೆನ ಮಾಡಿ. ಪ್ರತಿದಿನ ಏಳೋವಾಗ ಈ ದಿನ ಚೆನ್ನಾಗಿರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದಿನಾನ ಸ್ಟಾರ್ಟ್ ಮಾಡಿ. ದಿನ ಸ್ನಾನ ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ, ಅದರಿಂದ ಹೊಸ ಚೈತನ್ಯ ಸಿಗುತ್ತೆ. ಆಮೇಲೆ ದೇವರಿಗೆ ಪೂಜೆ ಅಥವಾ ನಮಸ್ಕಾರ ಮಾಡಿ, ಒಂದೆರಡು ಶ್ಲೋಕನೂ ಹೇಳ್ಕೊಳ್ಳಿ. ಇದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಬೇರೆ ಬೇರೆ ಕೆಲಸ ಅಥವಾ ಹವ್ಯಾಸಗಳಿಂದ ನಮ್ಮನ್ನು ನಾವು ತೊಡಗಿಸ್ಕೋಬೇಕು. ಆಗ ಕೆಟ್ಟ ವಿಚಾರಗಳನ್ನು ನಾವು ಯೋಚನೆ ಮಾಡೋಕ್ಕೂ ಟೈಮ್ ಸಿಗಲ್ಲ. ಮುನ್ನುಗ್ಗಿ ಮುನ್ನುಗ್ಗಿ, ನಿಮ್ಮದೇ ಆದ ಯಶಸ್ಸು ನಿಮಗೆ ಕಾದಿದೆ. ಪ್ರತಿಯೊಂದು ಕೆಲಸವನ್ನು ಮಾಡೋಕ್ಕೆ ಮುಂಚೆನೇ ಪ್ಲ್ಯಾನಿಂಗ್ ಅಂತ ಮಾಡ್ಕೊಂಡಿದ್ದೆ ಆದರೆ ಆ ಕೆಲಸನ ಯಾವುದೇ ವಿಘ್ನ ಇಲ್ಲದೆ ಪೂರ್ಣಗೊಳಿಸ್ಬೋದು. ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ. ಮಾಡುವ ಕೆಲಸದಲ್ಲಿ ಶ್ರದ್ಧೆ ಇರಬೇಕು, ಫಲಾಫಲಗಳ ನಿರೀಕ್ಷೆ ಮಾಡಬಾರ್ದು. ಎಲ್ಲಿ ನಿರೀಕ್ಷೆ ಇಲ್ವೋ ಅಲ್ಲಿ ನಿರಾಶೆಗೆ ಜಾಗವಿರಲ್ಲ. ಇದನ್ನು ಫಾಲೋ ಮಾಡಿ. ಮೈಂಡ್ನಿಂದ ನೆಗೆಟಿವ್ ಯೋಚನೆನ ದೂರ ಹಾಕಿ ನಿಮ್ಮ ಮನಸ್ಸಿನಲ್ಲಿ ಸ್ವಚ್ಛತೆನ ಕಾಪಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.